ನಮಗೆ ಗೊತ್ತಿರೋ ಹಾಗೆ ಬೆಳವಣಿಗೆ ಏನು ಅಂದ್ರೆ ಹೊರಗಡೆ ಏನ್ ಮಾಡ್ತೀವಲ್ವಾ ಅದು, ಮತ್ತದು ಸಣ್ಣ ಪುಟ್ಟ ಆಗಿರ್ಬಾರ್ದು, ತುಂಬಾ ದೊಡ್ಡ ದೊಡ್ಡದಾಗಿರ್ಬೇಕು. ನಮಗೆ ಅದನ್ನೇ ಕಲಿಸಿದ್ದಾರೆ, ಬೆಳವಣಿಗೆ ಅಂದ್ರೆ ಇದೆ, ನೀವು ಹೀಗೆ ಬೆಳಿಬೇಕು ಅಂತ ಹೇಳಿ. ನಾವೇನೋ ಹೊರಗಡೆ ನೋಡ್ತಾ ಇರ್ತೀವಲ್ವಾ ಬೆಳವಣಿಗೆ, ಅದರಿಂದ ವ್ಯಕ್ತಿ ನಿಜವಾಗ್ಲೂ ಸಂತೋಷವಾಗಿದ್ದಾನ? ಅವನು ಸಂತೋಷವಾಗಿದ್ದಾನೆ ಅಂದ್ರೆ ನಿಜವಾಗ್ಲೂ ಅವನು ನಟಿಸ್ತಿದ್ದಾನೆ ಅಂತ ಅರ್ಥನೇ. ಅಲ್ಲಿ ನಾವು ಅನ್ಕೊಂತೀವಿ ಸಿಕ್ಕಾಪಟ್ಟೆ ನಮ್ಮ ಹತ್ರ ಇದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಹೇಳಿ. ನಮಗೊಂದು ಗೊತ್ತಿರಬೇಕು, ನಮ್ಮ ಹತ್ರ ಎಷ್ಟು ಇರುತ್ತೋ ಸಂಪತ್ತು ಅಷ್ಟೇ ಒಂದು ಟೆನ್ಷನ್ಗಳು ಇರ್ತವೆ. ಯಾವಾಗ್ಲೂ ವ್ಯಕ್ತಿ ಬರೀ ಟೆನ್ಷನ್ನಲ್ಲೇ ಬದುಕೋದಾದ್ರೆ ಅವನಿಗೆ ಸಂತೋಷದ ಕ್ಷಣಗಳು ಯಾವಾಗ ಬರ್ತವೆ? ಅವನು ಮಾಡ್ತಾ ಇರೋದು ಎಲ್ಲವೂ ಸಂತೋಷಕ್ಕೋಸ್ಕರನೇ. ಅದನ್ನ ಎಲ್ಲೋ ಒಂದ್ ಕಡೆ ಹುಡುಕ್ತಾ ಇದ್ದಾನೆ, ಬಟ್ ಅದು ಇನ್ನೂ ಸಿಗ್ತಾ ಇಲ್ಲ. ನಾವು ಇಲ್ಲಿಂದ ಕೂಡ ಬೆಳಿಬೇಕಾಗುತ್ತೆ. ಆಂತರಿಕವಾಗಿ ವ್ಯಕ್ತಿ ಬೆಳೆದ ಅಂದ್ರೆ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ ಹೊರಗಡೆ ನಾನು ಹೇಗೆ ಬೆಳಿಬೇಕು ಅಂತ ಹೇಳಿ. ಅವನ ಬಗ್ಗೆನೇ ಅವನಿಗೆ ಗೊತ್ತಿಲ್ಲ ಅಂತಂದ್ರೆ ಹೊರಗಡೆ ಎಲ್ಲ ಹೇಗೆ ಅವನು ಸರಿಯಾಗಿರೋದನ್ನೆಲ್ಲ ನಿರ್ಮಿಸ್ತಾನೆ? ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ ಇದ್ರ ಬಗ್ಗೆ. ನಮಗೆ ಕಷ್ಟ ಸುಖ ಬಂದಾಗ ನೀವು ಈ ತರ ಇರಿ, ಕಷ್ಟ ಬಂದಾಗ ಈ ತರ ಇರಿ, ಅದನ್ನ ಈ ತರ ಫೇಸ್ ಮಾಡಿ, ಈ ತರ ಧೈರ್ಯ ತಗೊಳ್ಳಿ ಅಂತ ಯಾರು ಹೇಳೋದಿಲ್ಲ. ಅವ್ರು ಹೇಳೋದೇನು ಗೊತ್ತಾ? ನೀವು ಹೊರಗಡೆ ಬೆಳಿಬೇಕು ಅಷ್ಟೇ. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇದೆ, ಬೆಳವಣಿಗೆ ಅನ್ನೋದು ಬರೀ ತೋರಿಕೆ ಅಷ್ಟೇ ಅಂತ ಹೇಳಿ. ಬೆಳವಣಿಗೆ ಅನ್ನೋದು ತುಂಬಾ ದೊಡ್ಡ ಮಾತಿದು ಹೇಳ್ಬೇಕು ಅಂದ್ರೆ. ಇದರಿಂದ ವ್ಯಕ್ತಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ವ್ಯಕ್ತಿ ಹೊರಗಡೆ ಹೆಚ್ಚಾಗಿ ನಿರ್ಮಿಸಿದ ಅಂದ್ರೆ ಅದನ್ನ ಕಾಯೋದ್ರಲ್ಲೇ ಅರ್ಧ ಜೀವನ ಹೋಗ್ಬಿಡುತ್ತೆ. ಆ ವ್ಯಕ್ತಿ ಯಾವಾಗ್ಲೂ ಭಯದಲ್ಲೇ ಇರ್ತಾನೆ, ಎಲ್ಲಿ ಅದೆಲ್ಲ ನನ್ನಿಂದ ಕಳ್ದೋಗ್ಬಿಡುತ್ತೋ, ನಾನು ಮತ್ತೆ ಬೀದಿಗೆ ಬೀಳ್ತೀನೇನೋ ಅನ್ನೋ ಒಂದು ಭಯದಲ್ಲಿರ್ತಾನೆ ಯಾವಾಗ್ಲೂ. ಬೆಳವಣಿಗೆ ಅನ್ನೋದು ನಿಜವಾಗ್ಲೂ ನಮ್ಮಲ್ಲಿ ಭಯನ ಸೃಷ್ಟಿ ಮಾಡೋ ಥರ ಇರ್ಬೇಕಾ? ನಾವು ಇದನ್ನ ಬೆಳವಣಿಗೆ ಅಂತ ಹೇಳಿ ಒಪ್ಕೊಂತೀವ? ಇವತ್ತು ನಮ್ಮ ಹತ್ರ ಇದೆ, ನಾಳೆಗೆ ಇಲ್ಲ ಅಂದ್ರೂ ನಾಳೆ ನಾನು ಅದನ್ನ ಸಂಪಾದಿಸ್ತೀನಿ ಅನ್ನೋ ಒಂದು ಧೈರ್ಯ ಬರಬೇಕು ನಮ್ಮಲ್ಲಿ. ನಾವು ನಾಳೆಗೋಸ್ಕರ ಚಿಂತೆ ಮಾಡಬಾರ್ದು, ನಮ್ಮ ಮೇಲೆ ನಮಗೆ ನಂಬಿಕೆ ಬರಬೇಕು. ಇದು ನಿಜವಾದ ಬೆಳವಣಿಗೆ ಅಂದ್ರೆ. ಇಂಥ ಒಂದು ಬೆಳವಣಿಗೆ ಹೇಗೆ ಬರುತ್ತೆ?
ಇಲ್ಲಿದ್ದ ನಾವು ಇಲ್ಲಿದ್ದ ಬೆಳೆದಾಗ ಮಾತ್ರ. ಮೊದಲು ನಾವು ತಿಳ್ಕೊಬೇಕಾಗಿರೋದೇನು ಅಂತಂದ್ರೆ ಜೀವನದ ಬಗ್ಗೆ. ನಮಗೆ ಜೀವನದ ಬಗ್ಗೆ ಗೊತ್ತಾಯ್ತು ಅಂದ್ರೆ ನಮಗೆ ಅವಾಗೆ ಚೆನ್ನಾಗಿ ಗೊತ್ತಾಗುತ್ತೆ ಹೇಗೆ ಬೆಳಿಬೇಕು ಅಂತ ಹೇಳಿ. ಬಟ್ ನಾವು ಜೀವನದ ಬಗ್ಗೆನೇ ಯೋಚನೆ ಮಾಡೋದಿಲ್ಲ. ಎಲ್ಲರೂ ಮಾಡ್ತಾ ಇದ್ದಾರೆ, ನಾವು ಮಾಡೋಣ. ಎಲ್ಲರೂ ಬೆಳೀತಾ ಇದ್ದಾರೆ, ನಾವು ಬೆಳೆಯೋಣ. ಕೆಲವೊಬ್ಬರ ಬೆಳವಣಿಗೆ ಅದು ನಮ್ಮ ಕಣ್ಣಿಗೆ ಕಾಣುತ್ತೆ ಅಷ್ಟೇ, ಆದ್ರೆ ಅವರ ಒಳಗಡೆ ಏನಿದೆ ಅನ್ನೋದು ನಮಗೇನು ಕಣ್ಣಿಗೆ ಕಾಣುತ್ತಾ? ಕೆಲವೊಂದನ್ನ ನಾವು ಗೆಸ್ ಮಾಡಬಹುದು. ಹೇಗೆ ಅಂದ್ರೆ ಯಾವ್ದಾದ್ರು ಒಂದು ನಾವು ತುಂಬಾ ಇಷ್ಟಪಡ್ತಾ ಇದ್ವಿ ಅಂತಂದ್ರೆ, ತುಂಬಾ ಪ್ರೀತಿಸ್ತಾ ಇದ್ವಿ ಅಂತಂದ್ರೆ ಅದನ್ನ ಯಾವಾಗ್ಲೂ ಕಾಯ್ತಾ ಇರ್ತೀವಿ. ಅದನ್ನ ಯಾಕೆ ಕಾಯ್ತಾ ಇರ್ತೀವಿ? ಅದರ ಅರ್ಥ ಏನು ಅಂತಂದ್ರೆ ಭಯ, ಅದು ಎಲ್ಲಿ ನಮ್ಮಿಂದ ದೂರ ಆಗ್ಬಿಡುತ್ತೇನೋ ಅಂತ ಹೇಳಿ. ಸ್ಕೂಲ್ಗೆ ನಾವು ಹೋಗ್ತೀವಲ್ವಾ, ಸ್ಕೂಲ್ಗೆ ಏನಕ್ಕೆ ಹೋಗ್ತೀವಿ? ಕಲಿಕೆ ಹೋಗ್ತೀವಿ. ಅಲ್ಲಿ ಹೋದಾಗ ನಾವು ಮಧ್ಯಾಹ್ನ ಊಟಕ್ಕೆ ಏನ್ ತಗೊಂಡು ಹೋಗ್ತೀವಿ? ಸಿಕ್ಕಾಪಟ್ಟೆ ತಗೊಂಡು ಹೋಗ್ತೀವಾ? ಇಲ್ಲ, ಹಸಿವಿಗೋಸ್ಕರ ಒಂದ್ ಸ್ವಲ್ಪ ತಗೊಂಡು ಹೋಗ್ತೀವಿ. ಅಲ್ಲಿ ಹೋಗಿರೋ ನಮ್ಮ ಮುಖ್ಯ ಉದ್ದೇಶ ಏನು? ನಾವಲ್ಲಿ ಕಲಿಬೇಕು, ಜಾಣರಾಗ್ಬೇಕು ಅಂತ ಹೇಳಿ. ಜೀವನನೂ ಅದೇ ತರನೇ. ಇದು ಒಂದು ಕಲಿಕೆ. ಇದು ನಾವು ಯಾವುದನ್ನು ಪ್ರಶ್ನೆ ಮಾಡೋದಿಲ್ಲ. ನಾವು ಯಾರಾದ್ರೂ ಏನಾದ್ರು ಮಾಡಿದ್ರು ಅಂದ್ರೆ ಅದನ್ನ ಫಾಲೋ ಮಾಡ್ತಾ ಇದೀವಿ ಅಷ್ಟೇ.